ಸೋಮವಾರಪೇಟೆ ತಾಲೂಕಿನ ಸೂರ್ಲಬ್ಬಿ ಕುಂಬಾರಗಡಿಗೆ ಗ್ರಾಮದ ನಿವಾಸಿಯಾಗಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದ ದಿನವೇ ಯುವಕನಿಂದ ಬರ್ಬರವಾಗಿ ಹತ್ಯೆಗೀಡಾಗಿದ್ದ ವಿದ್ಯಾರ್ಥಿನಿ ಮೀನಾಳ ಕುಟುಂಬಕ್ಕೆ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಹಾಗೂ ಅವರ ಹಿತೈಷಿಗಳು ಮನೆಯೊಂದನ್ನ ನಿರ್ಮಿಸಿಕೊಟ್ಟು ಮಾನವೀಯತೆ ಮೆರೆದಿದ್ದಾರೆ. ಸೋಮವಾರಪೇಟೆ ತಾಲೂಕಿನ ಕುಗ್ರಾಮ ಎಂದೇ ಕರೆಯಲ್ಪಡುವ ಕುಂಬಾರಗಡಿಗೆ ಗ್ರಾಮದಲ್ಲಿ ಸುಮಾರು ಎಂಟೂವರೆ ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮನೆ ನಿರ್ಮಾಣವಾಗಿದ್ದು, ಸೋಮವಾರ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರು ಮೃತ ಮೀನಾಳ ಕುಟುಂಬಸ್ಥರಿಗೆ ಮನೆ ಹಸ್ತಾಂತರ ಮಾಡಿದ್ರು. ಮೀನಾ ಸೇರಿದಂತೆ ತಂದೆ ಯು ಸುಬ್ರಮಣಿ, ತಾಯಿ ಜಾನಕಿ ಮತ್ತು ಸಹೋದರಿಯರು ಪ್ಲಾಸ್ಟಿಕ್ ಹೊದಿಕೆಯ ಮನೆಯಲ್ಲಿ ವಾಸ ಮಾಡುತ್ತಿದ್ದು, ಮೃತ ವಿದ್ಯಾರ್ಥಿನಿ ಮೀನಾ ಎರಡು ಕಿಲೋಮೀಟರ್ ಕಾಡು ರಸ್ತೆಯಲ್ಲಿ ಪ್ರತಿನಿತ್ಯ ಕಾಲ್ನಡಿಗೆಯಲ್ಲಿ ಸೂರ್ಲಬ್ಬಿ ಸರ್ಕಾರಿ ಪ್ರೌಢಶಾಲೆಗೆ ತೆರಳಿ ವ್ಯಾಸಂಗ ಮಾಡ್ತಿದ್ಲು. ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ಒಂಬತ್ತರಂದು ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾಗಿ ಸೂರ್ಲಬ್ಬಿ ಸರ್ಕಾರಿ ಶಾಲೆಗೆ ಶೇಕಡಾ ನೂರರಷ್ಟು ಫಲಿತಾಂಶ ಬಂದಿತ್ತು. ಶಾಲೆಯಲ್ಲಿ ಹಬ್ಬದ ವಾತಾವರಣವಿದ್ದು, ಇದೇ ಶಾಲೆಯಲ್ಲಿ ಕಲಿಯುತ್ತಿದ್ದ ವಿದ್ಯಾರ್ಥಿನಿ ಮೀನಾ ತೇರ್ಗಡೆಯಾಗಿದ್ಲು. ಶಿಕ್ಷಕರೊಂದಿಗೆ ಸಂಭ್ರಮಿಸಿ ಸಂಜೆ ಮನೆಗೆ ಹೋಗಿ ತಮ್ಮ ಪೋಷಕರೊಂದಿಗೆ ವಿದ್ಯಾಭ್ಯಾಸ ಮುಂದುವರಿಸುವ ಇಂಗಿತವನ್ನು ವ್ಯಕ್ತಪಡಿಸಿದ್ಲು. ಫಲಿತಾಂಶ ಬಂದ ದಿನವೇ ವಿದ್ಯಾರ್ಥಿನಿ ಮೀನಾಳ ನಿಶ್ಚಿತಾರ್ಥ ಅದೇ ಗ್ರಾಮದ ಓಂಕಾರಪ್ಪ ಅಲಿಯಾಸ್ ಪ್ರಕಾಶ್ ಎಂಬಾತನೊಂದಿಗೆ ಸಂಭ್ರಮದಿಂದ ನಡೆದು ಮದುವೆಯ ದಿನಾಂಕವೂ ನಿರ್ಧಾರವಾಗಿತ್ತು.
ಏರಿ ಏರಿ ಕೊಟ್ಟೋಡಿ ರೀ. ಏ, ಅಡಿಲ್ ಕಟ್ ಮಾಡ, ಫುಲ್ ಬೇಡ.
ಮೀನಾ ವಿದ್ಯಾಭ್ಯಾಸ ಮುಂದುವರಿಸುವ ಹಾಗೂ ಮದುವೆ ಮುಂದೂಡುವ ವಿಷಯ ತಿಳಿದ ಓಂಕಾರಪ್ಪ ಸಂಜೆ ವೇಳೆ ಮದ್ಯ ಸೇವಿಸಿ ಮೀನಾಳ ಮನೆಗೆ ಬಂದು ಕ್ಯಾತೆ ತೆಗೆದು ಮೀನಾಳನ್ನು ಮನೆಯಿಂದ ಹೊರಗೆ ಎಳೆದೊಯ್ದು ಕತ್ತಿಯಿಂದ ಕುತ್ತಿಗೆ ಕಡಿದು ಭೀಕರವಾಗಿ ಕೊಲೆ ಮಾಡಿ ರುಂಡವನ್ನೇ ಕೊಂಡೊಯ್ದಿದ್ದ. ಈ ವಿಚಾರ ರಾಜ್ಯವ್ಯಾಪಿ ಸುದ್ದಿಯಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರು ಮೃತಪಟ್ಟ ಮೀನಾಳ ಮನೆಗೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು.
ಅದಕ್ಕೆ ಅದಕ್ಕೆ ಅದಕ್ಕೆ.
ವಿದ್ಯುತ್ ಇಲ್ಲದ ಮುರುಕಲು ಮನೆಯಲ್ಲಿ ವಾಸ ಮಾಡುತ್ತಿದ್ದ ಮೀನಾಳ ಪೋಷಕರ ಸಂಕಷ್ಟಕ್ಕೆ ಮರುಗಿದ ಶಾಸಕ ಡಾಕ್ಟರ್ ಮಂತರ್ಗೌಡ ಮತ್ತು ಅವರ ಹಿತೈಷಿಗಳು ಮನೆ ನಿರ್ಮಿಸಿಕೊಡುವ ಭರವಸೆ ನೀಡಿದ್ರು. ಇದೀಗ ಅವರ ಜಾಗದಲ್ಲೇ ಒಂದು ವರ್ಷದ ಅವಧಿಯಲ್ಲಿ ಮನೆ ನಿರ್ಮಿಸಿಕೊಟ್ಟಿದ್ದು, ಅಂದು ನೀಡಿದ ಭರವಸೆಯನ್ನು ಶಾಸಕ ಡಾಕ್ಟರ್ ಮಂತರ್ಗೌಡ ಈಡೇರಿಸಿದ್ದಾರೆ.
ತುಂಬಾ ಜನ ಸಹಾಯ ಮಾಡ್ತಾರೆ, ಒಂದೇ ಅಲ್ಲ. ಕಟ್ ಮಾಡಿ. ಹಾ, ತಗೊಳ.
ಈ ಸಂದರ್ಭ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರು ಮಾತನಾಡಿ, ಮಾನವೀಯ ನೆಲೆಗಟ್ಟಿನಲ್ಲಿ ನಾವು ಮಾಡಲೇಬೇಕಾದ ಕೆಲಸ ಇದಾಗಿದೆ. ಯಾವುದೇ ರಾಜಕೀಯ ಉದ್ದೇಶವಿಲ್ಲದೆ ಸ್ನೇಹಿತರೊಂದಿಗೆ ಸೇರಿ ಈ ಕೆಲಸವನ್ನು ಮಾಡಿದ್ದೇವೆ. ಮಗಳನ್ನು ಕಳೆದುಕೊಂಡ ಕುಟುಂಬ ಕಣ್ಣೀರು ಒರೆಸುವ ಪ್ರಯತ್ನವನ್ನ ಮಾಡಿದ್ದೇವೆ. ಈ ಮನೆಯಲ್ಲಿ ನೆಮ್ಮದಿಯಿಂದ ವಾಸಿಸುತ್ತಾ ನೋವನ್ನು ಮರೆಯುವ ಪ್ರಯತ್ನ ಮಾಡಬೇಕು ಎಂದು ಶಾಸಕರು ಹೇಳಿದ್ರು. ನೊಂದ ಕುಟುಂಬದ ಕಷ್ಟ ಸುಖಗಳಿಗೆ ಮುಂದೆಯೂ ಸಹಕಾರ ನೀಡುವ ಭರವಸೆ ನೀಡಿದ್ರು.
ನಮಗೊಂದು ಸ್ವಲ್ಪ ಬೇಜಾರಾಯ್ತು, ಪಾಪ ಮೊದಲೇ ಹುಡುಗಿ ಕಳ್ಕೊಂಡವ್ರೆ, ಇನ್ನೊಂದ್ಸಲಿ ಮನೆ ಇಲ್ದಿದ್ದಂಥ ಸಂದರ್ಭದಲ್ಲಿ ಆಮೇಲೆ ನೆಗೆಟಿವ್ ಆಗಿ ಹೈಲೈಟ್ ಆಗೇ ಆಗುತ್ತೆ. ಈ ಥರ ರಕ್ಷಣೆ ಕೊಡೋಕ್ಕಾಗಿಲ್ಲ ನಾವು ಅಂತ ಅಂದ ಸಂದರ್ಭದಲ್ಲಿ ನಾವೆಲ್ಲರೂ ಸ್ನೇಹಿತರುಗಳು ಸೇರಿಕೊಂಡು ಒಂದು ಸಣ್ಣದಾಗಿ ಒಂದು ಮನೆ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಂತ ಕೊಡೋಣ. ನೀವು ಹೇಳ್ದಂಗೆ ಜಾಸ್ತಿ ಕೊಡ್ಬೋದಾಗಿತ್ತು, ಕಡಿಮೆ ಕೊಡ್ಬೋದಾಗಿತ್ತು, ಮಾತ್ರ ನಮ್ಗೆ ಗೊತ್ತಿರಂಗೆ ನನ್ನ ಕೈಯಲ್ಲಾಗಿರೋದು, ನಮ್ಮ ಸ್ನೇಹಿತರುಗಳ ಕೈಯಲ್ಲಾಗಿರೋದು ಅಂತೂ ನಾವು ಸಹ ಎಲ್ಲರೂ ಜೋಡಿಸಿ, ಆಮೇಲೆ ದುಡ್ಡೇ ಮುಖ್ಯ ಅಲ್ಲ, ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರಲ್ಲ ಅಂತ ಈ ಇದರಲ್ಲಿ ಈ ಭಾಗದಲ್ಲಿ ನನ್ಗೆ ಗೊತ್ತಿರಂಗೆ ಒಂದು ಇನ್ನೂರ ಇಪ್ಪತ್ತು ಇನ್ನೂರ ಐವತ್ತು ಇಂಚ್ ನೀ ಮಳೆ ಬರ್ತದೆ. ಅವಾಗ ನಾವು ನೋಡೋದಕ್ಕಾಗ ಮು ದುಡ್ಡು ಮುಖ್ಯ ಆಯ್ತಿಲ್ಲ, ಅಮೌಂಟ್ ಮುಖ್ಯ ಆಯ್ತಿಲ್ಲ, ಬಟ್ ಮಾನವೀಯತೆ ಲೆಕ್ಕದಲ್ಲಿ ನಾವು ಆಮೇಲೆ ರಾಜಕೀಯಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ಏನು ಮಾಡಲಿಲ್ಲ. ಇದು ಪಾಪ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಹೃದಯ ಲೆಕ್ಕದಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿದ್ರೆ ಸಾರ್ವಜನಿಕಕ್ಕೆ ಒಂದು ರೀತೀಲಿ ಒಳ್ಳೆ ಕೆಲಸ ಅಂತ ನನ್ನ ಅಭಿಪ್ರಾಯ. ಎಲ್ಲೆಲ್ಲೋ ಬೇಕಾದಷ್ಟು ದುಡ್ಡು ಹಣಕಾಸು ವ್ಯವಸ್ಥೆನ ಕೊಡ್ತಾ ಇರ್ತೀವಿ. ಇದು ಒಂದು ರೀತಿಲಿ ಅರ್ಥಪೂರ್ಣ ಅಂತ ಕಾರ್ಯಕ್ರಮ. ಆ ಫ್ಯಾಮಿಲಿಗೆ ರಕ್ಷಣೆ ಕೊಡೋಕ್ಕೆ ಅಂತ ನಮ್ಮ ಜವಾಬ್ದಾರಿ. ಕಾನೂನು ರೀತಿಲಿ ವಿಳಂಬ ಆಗೋದಕ್ಕಿಂತ ಅದಕ್ಕೆ ನಾನು ಕಾಯೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಸ್ನೇಹಿತರುಗಳೆಲ್ಲರೂ ಸೇರಿಕೊಂಡು ಒಂದು ರೀತಿಲಿ ಇವ್ರಿಗೆ ಒಂದು ಧೈರ್ಯ ಕೊಡೋಕ್ಕೆ ಅಂತೂ ಒಂದು ಜವಾಬ್ದಾರಿ ತೊಗೊಂಡು ಮಾತ್ರ ನೀವು ಹೇಳ್ದಂಗೆ ಮನೆ ಕೊಟ್ಟಾದ್ಮೇಲೂ ಒಂದು ರೀತಿಲಿ ಬದಲಾವಣೆ ತರಬೇಕು. ಯಾಕಂದರೆ ಮನಸ್ಥಿತಿಲಿ ಇರ್ಬೋದು, ಆ ಬೇಜಾರದಲ್ಲಿ ಅದು ಹೊರಗಡೆ ಹಾಕಬೇಕು ಅಂತ ಆಸೆ ಇದೆ. ಮಾತ್ರ ನೀವು ಹೇಳ್ದಂಗೆ ಮನೆ ಕಟ್ಬಿಟ್ರೆ ಮೀನಾ ಅಂತೂ ವಾಪಸ್ ಬರೋದಿಲ್ಲ. ಮಾತ್ರ ಇನ್ನು ಬರಲಿಲ್ಲ ಅಂದ್ರೂ ಒಂದು ರೀತಿಲಿ ಅವ್ರ ಹೆಸರಲ್ಲಾದರೂ ಒಂದು ಕೊಡೋಕ್ಕೆ ಒಂದು ಅವಕಾಶ ಸಿಕ್ತು. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಮೀನಾ ಅವರು ಮರೆಯಾಗಿಲ್ಲ ಅಂತ.
ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ ಅವರು ಮಾತನಾಡಿ, ಮಗಳ ಕೊಲೆಯಾದ ದಿನದಿಂದ ಇಂದಿನವರೆಗೂ ಇಡೀ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದೆ. ಶಾಸಕರೊಬ್ಬರು ಬಡ ಕುಟುಂಬಕ್ಕೆ ಮನೆ ನಿರ್ಮಿಸಿಕೊಟ್ಟಿದ್ದಾರೆ. ಈ ಜನಪ್ರತಿನಿಧಿಗಳಿಗೆ ಇದೊಂದು ಮಾದರಿಯಾಗಬೇಕು ಎಂದು ಆಶಿಸಿದ್ರು. ಗರ್ವಾಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಕೃಷಿಕರಿದ್ದಾರೆ. ಸರ್ಕಾರದ ಎಲ್ಲ ಯೋಜನೆಗಳು ಇಂತಹ ಗ್ರಾಮಗಳಿಗೆ ಮೊದಲು ಸಿಗಬೇಕು ಎಂದು ಹೇಳಿದ್ರು.
ಹೋಮ್ ಮಿನಿಸ್ಟ್ರು ಕೂಡ ಬಂದಿದ್ದರು, ಗೃಹ ಸಚಿವರು ಜಿ ಪರಮೇಶ್ವರ್ ಅವರು ಕೂಡ ಬಂದಿದ್ದರು. ಆ ಸಂದರ್ಭದಲ್ಲಿ ಆ ದುಃಖ ದುಃಖದಲ್ಲಿರುವಂತಹ ಅವರ ಪೇರೆಂಟ್ಸನ್ನು ನೋಡಿ, ಜೊತೆಗೆ ಅವರು ಇದ್ದಂಥ ಪರಿಸ್ಥಿತಿಯನ್ನು ನೋಡಿ ಎಲ್ಲರಿಗೂ ಕೂಡ ಮನಸ್ಸು ತುಂಬ ದುಃಖವನ್ನು ನಾವೆಲ್ಲ ಕೂಡ ಅನುಭವಿಸಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಮಂತರ್ಗ ಡಾಕ್ಟರ್ ಮಂತ್ರಗೌಡರವರು ಅವರ ದುಸ್ಥಿತಿ ಅಂದರೆ ವಾಸದ ಮನೆಯೂ ಕೂಡ ಆ ಸಂದರ್ಭದಲ್ಲಿ ಸೋರ್ತಾ ಇತ್ತು. ಅದನ್ನೆಲ್ಲ ಮನಗಂಡು ಜೊತೆಗೆ ಬಂದಂಥವರೆಲ್ಲರೂ ಕೂಡ ಅವರಿಗೆ ಒಂದು ಸಾಂತ್ವನವನ್ನು ಹೇಳಿ ಹೋಗಿದ್ವಿ ನಾವು. ಆ ಸಂದರ್ಭದಲ್ಲಿ ಅವರು ಅವರು ವಾಸವಿದ್ದ ಮನೆಯನ್ನು ನೋಡಿ ದೊಡ್ಡ ಮನಸ್ಸು ಮಾಡಿ ಇವತ್ತು ವಾಸ ಮಾಡಲು ಒಂದು ಮನೆಯನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಬಹುಶಃ ನಮ್ಮ ಕೊಡಗಿನ ಇತಿಹಾಸದಲ್ಲಿ ಇದೇ ಮೊದಲು ಅಂತ ನಾನು ಅನ್ಸ್ಕೊಳ್ತಾ ಇದ್ದೀನಿ. ಯಾಕೆಂತ ಹೇಳಿದರೆ ಕೊಡುವಂಥ ಕೈ ಇದ್ದರೂ ಕೂಡ ಮನಸ್ಸಿರಬೇಕು, ಯಾರಿಗೂ ಸಹ ದಾನ ಮಾಡುವಂಥ ಮನಸ್ಸಿರಬೇಕು. ಈಗ ಅವರಿಗೆ ಕೊಡಬೇಕು ಅಂತೇನಿಲ್ಲ, ಸರ್ಕಾರದಿಂದ ಕೊಡಿಸ್ತೀವಿ ಅಂತ ಹೇಳ್ಕೊಂಡು ಹೋಗ್ಬೋದಿತ್ತು. ಒಂದು ಜನರ ಪರಿಸ್ಥಿತಿಯನ್ನು ಕಂಡು ಸರ್ಕಾರದ ಜೊತೆ ವ್ಯವಹಾರ ಮಾಡದೆ ಕೂಡ ಅವರು ಅವರ ಸ್ವಂತ ಖರ್ಚಿನಲ್ಲಿ ಒಂದು ಇರಲಿಕ್ಕೆ ಒಂದು ನಿವೇಶನವನ್ನು ಮಾಡಿಕೊಟ್ಟಿದ್ದಾರೆ. ಬಹುಶಃ ಅವರ ಈ ಒಂದು ಕೊಡುಗೆ ಒಂದು ಉದಾಹರಣೆಯಾಗಲಿ ಎಲ್ಲ ರಾಜಕಾರಣಿಗಳಿಗೆ ಅಂತ ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ತನ್ನದಲ್ಲದ ತಪ್ಪಿನಿಂದ ಮಗಳು ಪ್ರಾಣ ಕಳೆದುಕೊಂಡ್ಲು ಎಂದು ಮೃತ ಮೀನಾಳ ತಾಯಿ ಜಾನಕಿ ನೊಂದುಕೊಂಡ್ರು. ನಾವು ಬಡವರು, ಹಣಕಾಸಿನ ಸಮಸ್ಯೆಯಿಂದ ಮನೆಯನ್ನು ನಿರ್ಮಿಸಿಕೊಳ್ಳಲು ಸಾಧ್ಯವಾಗ್ಲಿಲ್ಲ. ಆಸ್ತಿಗೆ ಹಕ್ಕುಪತ್ರಗಳಿಲ್ಲ, ಸರ್ಕಾರದಿಂದ ಮನೆಯೂ ಸಿಕ್ಕಿಲ್ಲ. ಇಂತಹ ಸಂಕಷ್ಟದ ಸಮಯದಲ್ಲಿ ಶಾಸಕರಾದ ಮಂತರ್ಗೌಡ ಅವರು ಮನೆ ಕಟ್ಟಿಸಿಕೊಟ್ಟಿದ್ದಾರೆ. ಅವರ ಸಹಾಯವನ್ನು ನಮ್ಮ ಕುಟುಂಬ ಸದಾಕಾಲ ಸ್ಮರಿಸುತ್ತೇವೆ ಎಂದು ಹೇಳಿದ್ರು.
ಕಳ್ದ ವರ್ಷ ಮೇಯಲ್ಲಿ ನನ್ನ ಮಗಳದ್ದು ಒಂದು ಕೊಲೆ ಆಯಿತು. ಅಲ್ಲಿಂದ ಅದೇ ಮನೇಲಿ ಎಲ್ಲ ಸ್ವಲ್ಪ ಇದು ಮಾಡಿ ಕೊಲೆ ಆಯಿತು. ಕೊಲೆ ಆಗಿ ನಾ ಮೈಸೂರು ಹಾಸ್ಪಿಟ್ಲಿಗೆ ಹೋದೆ. ಪ್ಲಾಸ್ಟರ್ ಸರ್ಜರಿ ಮಾಡಬೇಕು ಅಂತ ಕೈ ನರ ಎಲ್ಲ ಹೋಗಿತ್ತು, ಮೈನ್ ನರ ಎಲ್ಲ. ಅಲ್ಲಿ ಬಂದು ಎಮ್ ಎಲ್ ಎ ಅವರೆಲ್ಲ ಬಂದು ನನ್ನ ನೋಡಿ ಸಮಾಧಾನ ಮಾತು ಹೇಳಿ ಬಂದರು. ನಾನಿದ್ದೀನಿ ಅಮ್ಮ, ಏನು ಸಹ ಮಾಡೋದು ಬೇಡ, ಬೇಜಾರು ಏನು ಮಾಡೋದು ಬೇಡ ಅಂತ. ಅಲ್ಲಿಂದ ನಾನು ಮೈಸೂರಿಂದ ಮನೆಗೆ ಬಂದಮೇಲೆ ಮನೆಗೆ ಬಂದಿದ್ದರು. ನಮ್ಮ ಪರಿಸ್ಥಿತಿ ಎಲ್ಲ ನೋಡಿ, ಮಗಳನ್ನ ಪರಿಸ್ಥಿತಿ ನೋಡಿ, ಏನು ಇದು ಮಾಡೋದು ಬೇಡಮ್ಮ, ನಾನು ನಿಮ್ಮ ಜೊತೆ ನಾನು ಇದ್ದೀನಿ, ಸಮಾಧಾನಲ್ಲಿ ಇರಿ ಅಂತೆಲ್ಲ ಹೇಳಿ ಹೋದರು. ಅಲ್ಲಿಂದ ಹೋಗಿ ಮನೆ ಇರಲಿಲ್ಲ ನಮಗೆ, ಒಂದು ಕೊಟ್ಟಿಗೆ ಕಟ್ಕೊಂಡಿದ್ದಿದ್ದು. ಅಲ್ಲಿಂದ ಮನೆ ಇಲ್ಲ ಅಂತೇಳಿ ಮನೇಲಿ ಎಲ್ಲ ನೀರು ಬರ್ತಾಯಿತ್ತು. ಅಲ್ಲಿ ಒಂದೆರಡು ತಿಂಗಳು ಕರ್ಕೊಂಡೋಗಿ ಹಾಸ್ಟೆಲಲ್ಲಿ, ಅದೇ ಇದು ಕಾಳಜಿ ಕೇಂದ್ರದಲ್ಲಿ ಬಿಡು ಅಲ್ಲಿ ಇತ್ತು. ಅಲ್ಲಿಂದ ಅಲ್ಲಿ ಬಂದು ನಮ್ಮ ಅವ್ರ ಮನೆಗೆಲ್ಲ ಹೋಗಿ ನಾವು, ಅಮ್ಮ ನಾನು ಒಂದು ಒಂದು ರೂಮಾದರೂ ಕಟ್ಕೊಡ್ತೀನಿ ಅಮ್ಮ, ನಿನಗೆ ಮನೆ ಇಲ್ಲಲ್ಲ ಅಂತೇಳಿ, ಸಮಾಧಾನಲ್ಲಿ ಇರು, ನಾನು ಯಾರ್ದು ಇದು ಏನು ಕೇಳೋದಿಲ್ಲ, ನನ್ನ ಕೈಯಿಂದ ನಾನು ಮಾಡಿಕೊಡ್ತೀನಿ.
ಈ ಸಂದರ್ಭ ಸೋಮವಾರಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಎ ಹಂಸ, ಡಿಸಿಸಿ ಉಪಾಧ್ಯಕ್ಷ ಕೆಎಂ ಲೋಕೇಶ್, ಪ್ರಮುಖರಾದ ಸುಜು ತಿಮ್ಮಯ್ಯ, ವಿಎ ಲಾರೆನ್ಸ್, ಚೇತನ್, ಸೋಮಯ್ಯ, ದೇವಯ್ಯ, ಓಂಕಾರಪ್ಪ, ತೆನ್ನಿರ ಮೈನಾ, ಸುರೇಶ್ ಇದ್ರು. T V one news S R Vasanth, Somwarpet.